Hello dears, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಸೊ ನಿನ್ನೆ ಎಪಿಸೋಡ್ ಕಂಟಿನ್ಯೂಷನ್ ಪಾರ್ಟ್ ಇದು. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಬೇಗ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ಬನ್ನಿ ಸ್ಟೋರಿ ಸ್ಟಾರ್ಟ್ ಮಾಡೋಣ. ಅಂದು ಕೃತಿ ಕೆಲಸ ಮುಗಿಸ್ಕೊಂಡು ಗಂಡನ ಮನೆಗೆ ಬಂದಾಗ ಆಗಲೇ ಕತ್ತಲಾಗಿತ್ತು. ಸ್ವಲ್ಪ ಹೊತ್ತು ಅತ್ತೆ ಮತ್ತೆ ನಿಶಾಳೊಂದಿಗೆ ಮಾತನಾಡ್ದವಳಿಗೆ ಕಾಫಿ ತರ್ತೀನಿರು ಅಂತ ಹೇಳಿ ಮಮತಾ ಒಳಗೆ ನಡೆದಾಗ, ಆದಿ ಸುಳುವೇ ಇಲ್ಲ, ಅವನಿನ್ನೂ ಬಂದಿಲ್ವಾ ಮನದಲ್ಲೇ ಅಂದ್ಕೊಂಡವಳ ಕಣ್ಣುಗಳು ಗಂಡನನ್ನ ಅರಸುತ್ತಾ ಮನೆ ಸುತ್ತಲೂ ನೋಡಿದಾಗ ಅದನ್ನ ಗಮನಿಸಿದ ನಿಶಾ, ಅದಕ್ಕೆ ಅಣ್ಣ ನಿಮಗೆ ಕಾಲ್ ಮಾಡಿದ್ನಾ ಅಂದ್ಲು. ಆಗ ಕೃತಿ ಕಣ್ ಕಿರಿತಗೊಳಿಸಿ, ಇಲ್ಲ, ಯಾಕೆ ಅಂತ ಕೇಳಿದಾಗ, ಓ ಗಾಡ್, ಹಾಗಾದ್ರೆ ಅವನು ಕಂಪ್ನಿಯಿಂದ ಟೂರ್ ಹೋಗಿರೋದು ನಿಮಗೆ ಗೊತ್ತಿಲ್ವಾ ಅಂತ ಕೇಳಿದಾಗ ಕೃತಿ ಅಚ್ಚರಿಯಿಂದ, ಟೂರಾ? ಎಲ್ಲಿಗೆ, ಯಾವಾಗ ಹೋದ್ರು ಕೇಳಿದಾಗ ನಿಶಾ, ಮದ್ರಾಸ್ಗೆ ಅದಕ್ಕೆ ಕಂಪ್ನಿಯಿಂದ ಯಾವುದೋ ಮೀಟಿಂಗ್ ಅಟೆಂಡ್ ಮಾಡೋಕೆ ಅರ್ಜೆಂಟ್ ಹೋಗಬೇಕಾಗಿದೆ ಅಂತ ಸಂಜೆನೇ ಹೋದ, ಇನ್ನು ಬರೋದು 2 ಡೇಸ್ ಆಗುತ್ತಂತೆ ಅಂತ ಹೇಳಿದಾಗ ಕೃತಿ ಮುಖ ಕಳಾಹೀನವಾಯಿತು. ನನಗೆ ಒಂದು ಮಾತು ಹೇಳಿ ಹೋಗೋಕ್ಕಾದಷ್ಟು ಬ್ಯುಸಿನಾ? ಎಷ್ಟೇ ಅರ್ಜೆಂಟ್ ಇದ್ರೂ ಒಂದು ಕಾಲ್ ಮಾಡುವಷ್ಟು ಫ್ರೀ ಇರಲಿಲ್ವಾ? ಕಾಲ್ ಅಲ್ದಿದ್ರೆ ಹೋಗಲಿ, ಅಟ್ಲೀಸ್ಟ್ ಒಂದು ಮೆಸೇಜ್ ಆದರೂ ಹಾಕ್ಬೋದಾಗಿತ್ತಲ್ವಾ ಅಂದ್ಕೊಂಡವಳ ಮನ ಅಸಹನೆಯಲ್ಲಿ ಕುದಿಯತೊಡಗಿದಾಗ ಇನ್ನೂ ಅಲ್ಲಿ ನಿಲ್ಲಲಾರೆ ಎನ್ನುವಂತೆ ಮೌನವಾಗಿ ಎದ್ದು ಮೇಲ್ ಹೊರಟಿದ್ಲು. ಆಗ ಒಳಗಿನಿಂದ ಬಂದ ಮಮತಾ, ಇವತ್ತ್ಯಾಕೋ ಆದಿ ಬಂದೋನೆ ಸ್ವಲ್ಪ ಹೊತ್ತು ಮಲಗ್ತೀನಿ ಅಂತ ಕಾಫಿ ಕೂಡ ಕುಡಿಯದೆ ಮೇಲ್ ಹೋಗ್ಬಿಟ್ಟ, ತಗೋ ಹಾಗೆ ಅವನಿಗೂ ಕೊಟ್ಬಿಡು ಅಂತ ಕಾಫಿ ಟ್ರೇಯನ್ನ ಅವಳ ಮುಂದೆ ಹಿಡಿದಾಗ ಅವಳು ಗೊಂದಲದಿಂದ ನಿಶಾಳತ್ತ ನೋಡಿದಾಗ ಅವಳು ಜೋರಾಗಿ ನಗ್ತಾ, ಅಮ್ಮ ಅಣ್ಣ ಮದ್ರಾಸ್ ಹೋಗಿದ್ದಾನೆ ಅಂತ ಅತ್ತಿಗೆಗೆ ಒಂದು ಸಣ್ಣ ಚೋಡ್ಬಿಟ್ಟೆ. ಅಷ್ಟಕ್ಕೆ ಪಾಪ ಅತ್ತಿಗೆ ಈಗ ಮುದ್ದು ಮುಖ ಎಷ್ಟೊಂದು ಡಲ್ ಆಗ್ಬಿಡ್ತು ಅಂತ ನಗ್ತಾ ಕೃತಿ ಗದ್ದು ಬಿಡ್ದು ಆಡಿಸ್ದಾಗ ಕೃತಿ ನಿರಾಳವಾಗಿ ಉಸಿರು ಬಿಟ್ಟವಳು ನಂತರ ನಸು ಮುನಿಸಿನಿಂದ, this is not fair Nisha ಅಂತ ಪಕ್ಕದಲ್ಲಿದ್ದ ನಿಶಾಳಿಗೆ ಭುಜದ ಮೇಲೆ ಹೊಡೆಯೋದಕ್ಕೆ ಹೋದಾಗ ಅವಳು, ಹೇಗೆ ನಾನು ನಿಮ್ಮನ್ನು ಫೂಲ್ ಮಾಡಿದ್ದು ಅಂತ ಎಲ್ಲಿದ ಕಾಲರ್ ಏರಿಸ್ಕೊಂಡು ಕೃತಿಯಿಂದ ತಪ್ಪಿಸ್ಕೊಂಡವಳು, ಸಾರಿ ಅದಕ್ಕೆ ಒಂದು ಸಣ್ಣ ಕರೆಕ್ಷನ್ ಮಾಡ್ಕೊಳ್ಳಿ, ಇವತ್ತಲ್ಲ ಬಟ್ ನಾಳೆ ಡೆಫಿನೆಟಾಗಿ ಹೋಗ್ತಾ ಇದ್ದಾನೆ, ಗಾಡ್ ಪ್ರಾಮಿಸ್ ಅಂತ ಹೇಳ್ತಾ ಓಡಿದಾಗ ಮಮತಾ ಬಾಲವಿಲ್ಲದ ಕೋತಿ ಅದು ಅಂತ ಮಗಳಿಗೆ ಬೈದವರು, ನಿಜ ಕೃತಿ ನಾಳೆ ಸಂಜೆ ಹೋಗ್ತಾನಂತೆ, ಆಗಲೇ ಹೇಳ್ಬಿಟ್ಟೆ ಮೇಲ್ ಹೋದ ಅಂದಾಗ, ಓ ಹೌದಾ ಅಂದವಳು ಅವರಿಂದ ಟ್ರೇ ತೆಗೆದುಕೊಂಡು ಮೆಟ್ಲೇರಿದ್ಲು. ಕಾಫಿಯೊಂದಿಗೆ ರೂಮಿಗೆ ಬಂದವಳಿಗೆ ಕಂಡಿದ್ದು ಉಡುಪನ್ನು ಬದಲಿಸದೆ ಹಾಸಿಗೆ ಮೇಲೆ ಹಾಗೆ ಮಲಗಿಬಿಟ್ಟಿದ್ದ ಪತಿರಾಯ. ಸ್ವಲ್ಪ ಹೊತ್ತು ನೆಟ್ಟ ನೋಟದಿಂದ ಅವನನ್ನೇ ನೋಡ್ತಿದ್ಲು. ಆದಿ, ಕಾಫಿ ತಗೊಳ್ಳಿ, ಕುಡಿದು ಆಮೇಲೆ ಮಲಗಿರಂತೆ. ಮಲಗಿರೋ ಅವರನ್ನ ಸಮೀಪಿಸಿ ಅವನ ತಲೆಗೂದಲನ್ನ ಕೈಯಾಡಿಸುತ್ತಾ ಹೇಳಿದಾಗ ಅವನು ನಿದ್ರೆಯಲ್ಲೇ ಒಮ್ಮೆ ಕಷ್ಟಪಟ್ಟು ಕಣ್ಬಿಟ್ಟು ನೋಡಿದ್ದನಷ್ಟೆ.
ಕೃತಿ ಅಲ್ಲಿದ್ದ ಟೀಪೈ ಮೇಲೆ ಟ್ರೇಯನ್ನು ಇಟ್ಟು ವಾಶ್ರೂಮ್ ಹೊಕ್ಕು ಸೀರೆ ಬದಲಿಸಿ ಮನೆಯುಡುಪನ್ನು ಧರಿಸಿ ಫ್ರೆಶ್ ಅಪ್ ಆಗಿ ಹೊರಗೆ ಬಂದವಳು ಮತ್ತೆ ಆದಿಯೆಡೆಗೆ ನೋಡಿದಾಗ ಅವನಿನ್ನೂ ಹಾಗೆ ಮಲ್ಕೊಂಡಿದ್ದ. ಮುಖಕ್ಕೆ ಟವೆಲ್ ಒತ್ತುತ್ತಾ ಆದಿ ಹತ್ತಿರಕ್ಕೆ ಬಂದವಳಿಗೆ ಅವನು ಗಾಢ ನಿದ್ರೆಯಲ್ಲಿರೋದು ಅರಿವಾಗಿ, ಪಾಪ ತುಂಬ ನಿದ್ರೆ ಇರಬೇಕು, ಸದ್ಯಕ್ಕೆ ಅವನನ್ನು ಏಳ್ಸೋದು ಬೇಡ ಅಂದ್ಕೊಂಡು ಕಾಫಿ ಹೀರ್ತಾ ಅಲ್ಲೇ ಚೇರ್ನಲ್ಲಿ ಕುಳಿತ್ಲು. ತೆರೆದ ಕಿಟಕಿಗಳಿಂದ ಒಮ್ಮೆ ಜೋರಾಗಿ ತಂಗಾಳಿ ಬೀಸಿದಾಗ ಮೈ ಮನಗಳು ತಂಪಾಗಿ ಹಾಯೆನಿಸ್ತು. ಎದ್ದು ಕಿಟಕಿ ಪರದೆಗಳನ್ನು ಪೂರ್ತಿ ಸರಿಸಿದವಳಿಗೆ ಕಿಟಕಿಯ ಸನಿಹವೇ ನಿಂತು ಆಗಸವನ್ನು ನೋಡಲಾರಂಭಿಸಿದ್ಲು. ಕಾರ್ಮೋಡಗಳು ದಟ್ಟವಾಗಿ ಮುಗಿಲನ್ನು ಕವಿದಿದ್ದನ್ನು ಇನ್ನೊಮ್ಮೆ ಕೆಲವೇ ಕ್ಷಣಗಳಲ್ಲಿ ಇಳೆಗೆ ವರ್ಷಧಾರೆಯಾಗುವ ನಿರೀಕ್ಷೆ. ಬೀಸಿ ಬಂದ ಕುಳಿರ್ಗಾಳಿಗೆ ತನುವು ಕಂಪಿಸಿದಾಗ ಥಟ್ಟನೆ ಅಲ್ಲಿಂದ ಸರ್ದು ಬಂದು ಫೋನ್ ತೆಗೆದುಕೊಂಡು ಅಮ್ಮನಿಗೆ ಕರೆ ಮಾಡಿ ಮಾತಾಡಿದ್ಲು. ಆದಿ ನಿದ್ರೆಗಣ್ಣಿನಲ್ಲೇ ದಿಂಬನ್ನ ಕಣ್ಣಿಗೆ ಅಡ್ಡವಾಗಿಟ್ಕೊಂಡವನು, ನಿಶಾ ಲೈಟ್ ಆಫ್ ಮಾಡಿ ಆಚೆ ಹೋಗು ಅಂತ ಕನ್ವರಿಸಿದಾಗ ಅವಳಿಗೆ ನಗು ಬಂದಿತ್ತು. ನಾನು ಬಂದಿರೋದು ಗೊತ್ತಾಗದಷ್ಟು ನಿದ್ರೆಯಾ ಈ ಮಹಾಶಯನಿಗೆ ಅಂದ್ಕೊಂಡವಳು, ಇರು ಮಾಡ್ತೀನಿ ಅಂತ ಮೆಲ್ಲನೆ ಲೈಟ್ ಆಫ್ ಮಾಡಿದವಳು ಅವನು ಕಣ್ಣ ಮೇಲಿದ್ದ ದಿಂಬನ್ನು ತೆಗೆದು ಪಕ್ಕಕ್ಕೆ ಹಾಕಿ ಮಲಗಿದಾಗ ಮತ್ತೆ ಲೈಟ್ ಆನ್ ಮಾಡಿದ್ಲು. ಅವನು ಕಣ್ಣು ಮುಚ್ಕೊಂಡೇ ಅಂತ ಲಚ್ಕುಟ್ಟಿ ಮತ್ತೆ ಮತ್ತೆ ಇದನ್ನೇ ನಾಲ್ಕೈದು ಬಾರಿ ಪುನರಾವರ್ತಿಸಿದಾಗ, ಏಯ್ ನಿಶು, ಯಾಕೆ ಹುಚ್ಚ, ಸುಮ್ಮನೆ ಹೋದರೆ ಸರಿ, ಈಗ ನಾನು ಎದ್ದು ಬಂದರೆ ಅಷ್ಟೇ ಆಮೇಲೆ ಅಂತ ಧಮಕಿ ಹಾಕಿದಾಗ ನಿದ್ರೆಯಲ್ಲೂ ರೌಡಿ ಥರ ಆವಾಜ್ ಆಗ್ತಾನೆ ಅಂತ ಬೈದ್ಕೊಳ್ತಾ ಬರ್ತಿದ್ದ ನಗುವನ್ನು ತಡ್ಕೊಂಡು ಸುಮ್ಮನಾದವಳು ಮತ್ತೊಮ್ಮೆ ಅದೇ ರೀತಿ ಮಾಡಿದಾಗ ಅವನೊಮ್ಮೆ ಸರಿಯಾಗಿ ಕಣ್ಬಿಟ್ಟು ನೋಡ್ದವನು ಅವಳು ತನ್ನತ್ತ ನೋಡುವ ಮೊದಲೇ ಕಣ್ಮುಚ್ಚಿ ಬೋರ್ಲು ಮಲಗಿದ್ಲು. ಅಬ್ಬಾ, ಥೇಟ್ ಕುಂಭಕರ್ಣನೇ ಮಲಗಿರೋದು ನೋಡಿದ್ರೆ ಪಾಪ ಎಷ್ಟು ದಿನದಿಂದ ನಿದ್ರೆಗೆಟ್ಟಿದ್ದಾನೋ ಅನ್ಕೋಬೇಕು ಅಂದ್ಕೊಂಡು ಮೆಲ್ಲನೆ ಸದ್ದಾಗದಂತೆ ಬಂದು ಅವನ ಪಕ್ಕದಲ್ಲಿ ಕುಳಿತವಳು ಹೊರಗೋಗುವಾಗ ಹಾಕಿದ್ದ ಪ್ಯಾಂಟ್ ಶರ್ಟ್ನಲ್ಲೇ ಮಲಗಿದ್ದ ಆದಿಯನ್ನು ನೋಡುತ್ತಾ, ಓ ಗಾಡ್, ಇವನಿಗೆ ಹೀಗೆಲ್ಲ ಮಲಗಿದ್ರೆ ಅದು ಹೇಗಿಷ್ಟು ಗಾಢವಾದ ನಿದ್ರೆ ಬರುತ್ತೋ, ಯಾವಾಗಲೂ ಹೀಗೆ ಸೋಮಾರಿ ಥರ ಒಡ್ಡೊಡ್ಡಾಗಿ ಮಲಗಿಬಿಡೋದು, ಸ್ವಲ್ಪ ಡ್ರೆಸ್ ಚೇಂಜ್ ಮಾಡಿ ಮಲ್ಕೊಂಡಿದ್ದರೆ ಆಗ್ತಿರ್ಲಿಲ್ವಾ, ಹೀಗೆ ನೋಡೋದಕ್ಕೆ ನನಗೆ ಎಷ್ಟು ಇರಿಟೇಟ್ ಆಗ್ತಿದೆ ಅಂದ್ಕೊಂಡು ಬೆರಳುಗಳಿಂದ ಅವನನ್ನು ಸತತವಾಗಿ ತಿವಿಯುತ್ತಾ ಎಬ್ಸೋ ಪ್ರಯತ್ನ ಮಾಡಿದ್ಲು. ಆದಿ ಎದೇಳಿ ಅಂದ್ಕೊಂಡು ಹತ್ರ ಹೋದವಳನ್ನು ಸರ್ರನೆ ಅಂಗಾತ ಮಲಗಿದ ಆದಿ ತನ್ನೆಡೆಗೆ ಎಳ್ದುಕೊಂಡಾಗ ಅವಳು ಸೀದಾ ಹೋಗಿ ಅವನ ಎದೆ ಮೇಲೆ ಬಿದ್ದಿದ್ಲು. ಅವನ ದಿಢೀರ್ ವರ್ತನೆಗೆ ಬೆಚ್ಚಿ ಬಿದ್ದವಳು ಮೆಲ್ಲನೆ ಅವನ ಎದೆ ಮೇಲೆ ಗುದ್ದುತ್ತಾ, ಅಬ್ಬಾ ಹೀಗ ಹೆದರ್ಸೋದು ಅಂದು, ನೀವು ಎದ್ದಿದ್ದೀರಾ, ಆಹಾ ಎಷ್ಟು ಚೆನ್ನಾಗಿ ನಾಟಕವಾಡ್ತೀರಲ್ವಾ, ಎದೇಳಿ ಮೊದಲು ಡ್ರೆಸ್ ಚೇಂಜ್ ಮಾಡಿ ಅಂತ ಅವನಿಂದ ಕೊಸರುಕೊಳ್ತಿದ್ದವಳನ್ನು ಇನ್ನಷ್ಟು ಗಾಢವಾಗಿ ತಪ್ಕೊಂಡ ಆದಿ. ಇಷ್ಟೊಂದು ತೊಂದರೆ ಕೊಟ್ಟರೆ ಯಾರಿಗೆ ನಿದ್ದೆ ಬರುತ್ತೆ, ಸರಿ ಈಗ ನೀನು ಎಬ್ಸಿದ್ದು ಯಾಕೆ ಹೇಳೋ ಅಂದಾಗ, ಇನ್ಯಾಕೆ ಎದ್ದು ಫ್ರೆಶ್ ಅಪ್ ಆಗಿ ಕಾಫಿ ಕುಡೀಲಿ ಅಂತ ಅವಳಂದಾಗ, ಕಾಫಿ ಕುಡೀಲಿ ಅಂತಾನಾ ಅಥವಾ ಹೀಗೆ ಮುದ್ದು ಮಾಡಲಿ ಅಂತಾನಾ ಅಂತ ಅವಳ ಕೆನ್ನೆಗಳನ್ನು ಚುಂಬಿಸಿದಾಗ, ನಿಮಗೆ ಹೇಗೆ ಬೇಕೋ ಹಾಗೆ ತಿಳ್ಕೊತೀರಾ ಅಲ್ವಾ ಅಂದವಳು ಅವನ ಕ್ರಾಫ್ ಕೆದರ್ತಾ ಅವನ ಹಣೆಗೆ ಹೂ ಮುತ್ತೊಂದಿಟ್ಲು. ಅಬ್ಬಾ, ಏನಿವತ್ತು ನನ್ನ ಮೇಲೆ ಇಷ್ಟೊಂದು ಪ್ರೀತಿ ಉಕ್ಕಿ ಹರಿತಾ ಇದೆ ಹುಬ್ಬೆರಸ್ತಾ ಅವನು ಕೇಳಿದಾಗ, ಆದಿ, ನೀವು ನಾಳೆ ಮದ್ರಾಸ್ಗೆ ಹೊರಟಿದ್ದೀರಾ? ಸಮಾಧಾನದ ಧ್ವನಿಯಿಂದ ಕೇಳಿದಾಗ ಅವನು, ಓ, ಆಗ್ಲೇ ನಿಂಗೂ ನ್ಯೂಸ್ ಗೊತ್ತಾಗೋಯ್ತಾ? ಯಾರೋ ನಮ್ಮನೆ BBC Nishu ಹೇಳಿದ್ಲಾ? ತನ್ನವಳ ಕೈ ಬಳೆಗಳೊಂದಿಗೆ ಆಟವಾಡ್ತಾ ಕೇಳಿದ್ದ. ಇವತ್ತು ಸಂಜೆನೆ ಹೋದ್ರಿ ಅಂತ ಪ್ರ್ಯಾಂಕ್ ಬೇರೆ ಮಾಡಿದ್ಲು ಗೊತ್ತಾ? ನಂಗೆ ಎಷ್ಟು ಬೇಜಾರಾಯ್ತು, ಮತ್ತೆ ಸಿಟ್ಟು ಬಂತು ಅಂತ ಚಿಕ್ಕ ಮಕ್ಕಳಂತೆ ಮೂತಿ ಉಬ್ಸಿ ಹೇಳ್ತಿದ್ರೆ ಅವಳನ್ನೇ ಕ್ಷಣ ನೋಡ್ದವ ಅವಳ ಮುಖದ ಮೇಲೆ ಬೀಳ್ತಿದ್ದ ಮುಂಗುರುಳುಗಳನ್ನ ಹಿಂದೆ ಸರಿಸುತ್ತಾ, ಸಿಟ್ಯಾಕೆ ಬೇಜಾರು ಯಾಕೆ ಅಂತ ಕೇಳಿದಾಗ, ಯಾಕೆ ಬೇಜಾರು, ನನ್ನ ಕಾಟ ಇಲ್ಲ ಅಂತ ಖುಷಿ ಆಗ್ಬೇಕು ತಾನೇ ನಿನಗೆ ಅಂತ ಕೇಳಿದ್ದ. ಅದೇಕೋ ತಿಳಿಯದು, ಆಗ್ಲೇ ನಿಶಾ ಹಾಗೆ ಹೇಳ್ದಾಗ ಮೊದಲು ತನಗೆ ಹೇಳ್ದೆ ಹಾಗೆ ಹೋಗಿದ್ದಾನೆಂದು ಕೋಪ ಆವರಿಸಿದ್ರೆ ನಂತರ ಆ ಕೋಪ ಸಂಕಟದಲ್ಲಿ ಬದಲಾಗಿತ್ತು ಅವಳಿಗೆ. ತಕ್ಷಣವೇ ಮಮತಾ ಬಂದು ನಿಜ ಹೇಳಿದ್ರಿಂದ ಅವಳ ಮನದ ವಿಪ್ಲವಗಳು ಅಲ್ಲಿಗೆ ನಿಂತಿದ್ವು. ಇಲ್ಲವಾದ್ರೆ ಖಂಡಿತ ಅಲ್ಲಿಯೇ ಕಣ್ಣೀರು ಹಾಕ್ಬಿಡ್ತಿದ್ಲೋ ಏನೋ. ಅದಕ್ಕಾಗಿಯೇ ಮೇಲ್ ಬರುವಾಗ ಎರಡೆರಡು ಮೆಟ್ಟಿಲುಗಳನ್ನ ಒಮ್ಮೆಲೆ ಹತ್ತು ಬಂದಿದ್ಲು. ಒಮ್ಮೆ ಕಣ್ಣಾರೆ ಅವನನ್ನ ನೋಡಿ ಸಮಾಧಾನ ಹೊಂದ್ಲು. ಇನ್ನೆರಡು ದಿನಗಳ ಕಾಲ ಅವನನ್ನು ನೋಡದೆ ಹೇಗಿರೋದು ಎಂಬ ತಳಮಳ ಈಗಲೇ ಶುರುವಾಗಿದೆ ಅವಳಿಗೆ. ಬಹುಶಃ ಮದುವೆ ನಂತರ ಇದೇ ಮೊದಲು ಅವನು ಹೀಗೆ 2 ದಿನಗಳ ಕಾಲ ಹೊರಗೆ ಹೊರಟಿರೋದ್ರಿಂದ ಹೀಗೆ ಅನ್ನಿಸ್ತಾ ಇರಬೇಕು. ಅದನ್ನೆಲ್ಲ ಅವನ ಮುಂದೆ ಹೇಗೆ ಬಿಡ್ಸಿ ಹೇಳೋದೆಂದು ತೋಚದೆ ಸುಮ್ಮನೆ ಅವನನ್ನು ಬಿಗಿಯಾಗಿ ಅಪ್ಕೊಂಡು ಅವನ ಹರವಾದ ಎದೆಯಲ್ಲಿ ಮುಖ ಹುದುಗಿಸಿದಾಗ ಅವನು ಗಹಗಹಿಸುತ್ತಾ, ನೀನು ಆಡ್ತಿರೋದು ನೋಡಿದ್ರೆ ನಾನೇನೋ ವಾರ್ ಫೀಲ್ಡ್ಗೆ ಹೋಗ್ತಿರೋ ಸೋಲ್ಜರ್ ಅನ್ನೋ ರೇಂಜ್ ಫೀಲ್ ಆಗ್ತಾ ಇದೆಯಾ ಅಂತ ಹೇಳಿದಾಗ ಅವಳು ಏನನ್ನೋ ಹೇಳಲು ಹೊರಟವಳು ನಂತರ ಬೇಡವೆಂದ್ಕೊಂಡು ಸುಮ್ಮನೆ ನುಸುನಕ್ಳು. ಕೃತಿ ಮೇಡಮ್, ಒಂದೇ ದಿನ ಇಷ್ಟೊಂದು ಪ್ರೀತಿ ಮಾಡಿಬಿಟ್ರೆ ಈ ಪಾಪದ ಹುಡುಗನ ಹೃದಯ ಹೇಗೆ ತಡ್ಕೋಬೇಕು ಹೇಳು, ಆಮೇಲೆ ಕೊಲ್ಯಾಪ್ಸ್ ಆದರೆ ಕಷ್ಟ ಅಂತ ಹಗುರವಾಗಿ ಹೇಳ್ತಿದ್ದವನ ಕೋಪದಿಂದ ನೋಡಿ ಅವನ ಬಾಯಿ ಮುಚ್ಚಿದ್ಲು ಕೃತಿ. ಥು, ಬಿಡ್ತು ಅನ್ನಿ, ನಿಮಗೆ ಯಾವತ್ತೂ ಸರಿಯಾಗಿ ಮಾತಾಡೋಕೆ ಬರೋದೇ ಇಲ್ವಾ ಅಲ್ವಾ ಅಂತ ರೇಗ್ಲವಳು. ಹೌದು, ನಾಳೆ ಎಷ್ಟೊತ್ತಿಗೆ ಹೋಗೋದು, ವಾಪಸ್ ಬರೋದು ಯಾವಾಗ, ಯಾರ್ಯಾರು ಹೊರಟಿದ್ದೀರಾ ಅಂತ ಕೇಳಿದಾಗ, ನಾಳೆ ಮಧ್ಯಾಹ್ನದ ಫ್ಲೈಟ್ಗೆ ಹೋಗಿ 2 ದಿನಗಳ ನಂತರ ವಾಪಸ್ ಆಗೋದು, ನಾನು ನನ್ನ ಟೀಮ್ಮೇಟ್ಸ್ ನಿಹಾರಿಕಾ ಮತ್ತು ಸಮರ್ಥ್ ಹೋಗ್ತಿದ್ದೀವಿ ಅಂದಾಗ, ನಿಹಾರಿಕಾ ಅಂದರೆ ನಮ್ಮ ಮ್ಯಾರೇಜ್ನಲ್ಲಿ ಜೋರು ಜೋರಾಗಿ ಓಡಾಡ್ತಾ ಮಾತು ಮಾತಿಗೆ ಆದಿ ಬೇಬಿ ಅಂತಿದ್ಲಲ್ಲ ಅವಳಾ ಅಂದಾಗ ಆದಿ ನಗ್ತಾ, ಪರವಾಗಿಲ್ಲ ಅದನ್ನೆಲ್ಲ ನೆನ್ಪಿಟ್ಕೊಂಡಿದ್ಯಾ ಅಂತ ಕೇಳಿದ್ದ.
ಮಾತು ಮಾತ್ಗೂ ನಿಮ್ಮ ಮೈ ಮೇಲೆ ಬಿದ್ದು ಬೇಬಿ ಬೇಬಿ ಅಂತಿದ್ರೆ ಮರೆಯೋಕ್ಕಾಗುತ್ತಾ ಅಂತ ಆ್ಯಂಟಿಕ್ ಪೀಸ್ಗಳನ್ನ ಅಂತ ಮೂತಿ ತಿರುತ್ತಾ ಹೇಳಿದಾಗ ಅವನು ಮೂಗೇರ್ಸುತ್ತಾ, ಓಯ್ ನಿಂಗೇನಾದರೂ ಇಲ್ಲಿ ಸುಟ್ಟು ಸ್ಮೆಲ್ ಬರ್ತಿದ್ಯಾ ಅಂತ ಕೇಳಿದಾಗ ಅವಳು ಗಾಬರಿಯಿಂದ ಎದ್ದು ಮೂಗರಳಿಸುತ್ತಾ ಸುತ್ತಲೂ ಪರಿಶೀಲಿಸಿ ನೋಡಿದವಳು, ಅಂಥದ್ದೇನಿಲ್ವಲ್ಲ ಅಂದು ವಾಶ್ರೂಮ್ ಬಾಗಿಲು ತೆರೆದು ನೋಡಿ ಗೀಸರ್ ಕೂಡ ಆಫ್ ಆಗಿದೆ ಅಂದಾಗ ಅವನು ಎದ್ದು ಮೈ ಮುರಿತಾ ಅವಳ ಬಳಿ ಬಂದವನು, ನೀನೇನು ಓದಿದೀಯೇ ಮಹಾರಾಯ್ತಿ, ಒಂದು ಸಣ್ಣ ವಿಷಯ ಕೂಡ ಅರ್ಥವಾಗಲ್ಲ. ಮನೆಯಲ್ಲಿ ತುಂಬ ಮುದ್ದಾಗಿ ಬೆಳೆಸಿರೋದ್ರಿಂದ ತುಂಬ ಮುದ್ದೋಗ್ಬಿಟ್ಟಿದ್ಯಾ. ಏಯ್ ಟ್ಯೂಬ್ಲೈಟ್, ನಾನು ಹೇಳಿದ್ದು ಹೊಟ್ಟೆಯುರಿ ಬಗ್ಗೆ, ಬೆಂಕಿಯುರಿ ಅಲ್ಲ ಅಂತ ಅವನು ಛೇಡಿಸ್ತಾ ನಗ್ತಿದ್ರೆ ಅವಳು ಹುಬ್ಬುಗಂಟಿಕ್ಕಿ, ಏನು ನಾನು ಮೊದ್ದ ಟ್ಯೂಬ್ಲೈಟಾ? Take back your words, you know I was the topper throughout my studies ಕೈ ತೋರಿಸ್ತಾ ಹೇಳಿದಾಗ, ಓ ಫಸ್ಟ್ ರ್ಯಾಂಕ್ ರಾಜು ಕ್ಯಾಟಗರಿನ ನೀನು, ಬ್ಯಾಗಿಗೆ ಫಸ್ಟು ಟೊಮ್ಯಾಟೊ ಹಾಕಿಸ್ಕೊಂಡು ನಂತರ ಈರುಳ್ಳಿ ಹಾಕಿಸ್ಕೊಳ್ಳೋ ಕನಿಷ್ಠ ಪ್ರಪಂಚ ಜ್ಞಾನ ಇಲ್ಲದೆ ಇರೋ ಪೈಕಿಯಾ ಅಂತ ಗೇಲಿ ಮಾಡಿದಾಗ ಕೃತಿಗೆ ಸಿಟ್ಟೇರಿ, how dare you to tease me ಅಂತ ಹೇಳ್ತಾ ಹಾಸಿಗೆ ಮೇಲಿದ್ದ ದಿಂಬುಗಳನ್ನು ಅವನೆಡೆಗೆ ಎಸ್ದಿದ್ಲು. ಅವನ್ ನಗ್ತಾ ಅವುಗಳನ್ನು ಕ್ಯಾಚ್ ಹಿಡೀತಾ ಅಷ್ಟರಲ್ಲೇ ನಿಶಾ ಊಟಕ್ಕೆ ಕರೆಯೋದಕ್ಕೆ ಬಂದವಳು, ಕುರುಕ್ಷೇತ್ರ ಯುದ್ಧ ಶುರುವಾಗಿದೆ ಆಗ್ಲೇ ಅಂದಾಗ ಆದಿ ಅವಳ ತಲೆ ಮೇಲೆ ಮೊಟಕ್ತಾ, ಬರ್ತ್ಯಾ, ಶಕುನಿ ಪೋಸ್ಟ್ ಖಾಲಿ ಇದೆ ನಿನಗೆ ಅಂದಾಗ ನಿಶಾ, ಬೇಡಪ್ಪ, ಫೈಟಿಂಗ್ನಲ್ಲಿ ನೀವಿಬ್ಬರೇ ಅಲ್ಟಿಮೇಟ್, ಸೊ ನೀವಿಬ್ಬರೇ ಆಡಿ ಈ ನಾಟಕನ, ನಾವು ಬರೀ ವೀಕ್ಷಕರಾಗಿ ನೋಡ್ತೀವಷ್ಟೆ ಅಂದವಳು ಕೃತಿಯ ಕೈ ಹಿಡಿದು, ಅದಕ್ಕೆ ಬನ್ನಿ ನಾವು ಹೋಗೋಣ ಅಂದವಳು, ಅಣ್ಣ ನೀನು ಬೇಗ ಫ್ರೆಶ್ ಅಪ್ ಆಗಿ ಬಾ, ಅಪ್ಪ ಕೂಡ ಇವತ್ತು ಬೇಗ ಬಂದಿದ್ದಾರೆ, ನಿನ್ನ ಕೇಳಿದ್ರು ಅಂದಾಗ, ಓ ಅಪ್ಪ ಬಂದ್ಬಿಟ್ರಾ ಅಂದವನು ಮಿಂಚಿನಂತೆ ವಾಶ್ರೂಮ್ನತ್ತ ತೆರಳಿದಾಗ ಕೃತಿ ಮತ್ತೆ ನಿಶಾ ಕೆಳಗಿಳಿದು ಬಂದಿದ್ರು. ಊಟ ಮಾಡುವಾಗ ತನ್ನ ತಂದೆ ಯಾಕೋ ತೀರಾ ಅನ್ಯಮನಸ್ಕರಾಗಿರುವಂತೆ ಆದಿಗೆ ಅನ್ಸ್ದಾಗ ತಲೆ ತಗ್ಸಿ ಕುಳಿತು ನಾಮಕಾವಸ್ಥೆಗೆ ತಟ್ಟೆಯಲ್ಲಿ ಕೈಯಾಡಿಸ್ತಿದ್ದ. ಅವರನ್ನೇ ಊಟದ ನಡುವೆಯೇ ಹಾಗೆ ಪರಿಶೀಲಿಸತೊಡಗಿದ್ದ. ತಟ್ಟೆಯಲ್ಲಿ ಊಟವಿನ್ನು ಉಳಿದಿರುವಂತೆಯೇ ತಟ್ಟೆಯಲ್ಲಿದ್ದ ಅನ್ನಕ್ಕೆ ಕೈ ಮುಗ್ದು ಎದ್ಬಿಟ್ಟ ಮಹೇಶ್ ಅವರನ್ನು ಎಲ್ಲರೂ ಅಚ್ಚರಿಯಿಂದ ನೋಡಿದ್ರು. ಏಕೆಂದರೆ ಮಕ್ಕಳಿಗೆ ಯಾವಾಗಲೂ ಎಷ್ಟು ಬೇಕೋ ಅಷ್ಟು ಬಡಿಸ್ಕೊಂಡು ಅಚ್ಚುಕಟ್ಟಾಗಿ ಊಟ ಮಾಡಬೇಕು. ತಟ್ಟೆಯಲ್ಲಿ ಅನ್ನವನ್ನು ಉಳಿಸಿ ಚೆಲ್ಲಬಾರ್ದು. ಒಂದೊಂದು ಅಗಳಿನ ಮೇಲೂ ಎಷ್ಟು ಜನರ ಬೆವರ್ಹನಿ ಪರಿಶ್ರಮವಿರುತ್ತೆ. ಆಹಾರವನ್ನು ವ್ಯರ್ಥ ಮಾಡೋದು ಅನ್ನಪೂರ್ಣೇಶ್ವರಿಗೆ ಅವಮಾನ ಮಾಡ್ದಂತೆ ಅಂತ ಹೇಳ್ತಿದ್ದವರು ಅದರಂತೆ ನಡೀತಿದ್ದವರೇ. ಇಂದು ಹೀಗೆದ್ದು ಹೋಗ್ತಿದ್ರೆ ಎಲ್ರಿಗೂ ಸೋಜಿಗವಾಗಿತ್ತು.
ಮಧ್ಯಾಹ್ನವೆಲ್ಲ ಬಿಸಿಲಿನಲ್ಲಿ ತಿರುಗಿದ್ದಕ್ಕೋ ಏನೋ ಸ್ವಲ್ಪ ತಲೆನೋವು ಅಂತ ಕೃತಕ ನಗು ಬೀರಿದವರು, ನೀವು ಮುಂದುವರಿಸಿ ಅಂದು ನಿಶಾಗೆ, ಪುಟ್ಟ ಆಮೇಲೆ ಒಂದು ತಲೆನೋವಿನ ಮಾತ್ರೆ ತಗೊಂಡ್ ಬಾ ರೂಮ್ಗೆ ಅಂದು ಕೈ ತೊಳೆದು ಸೀದಾ ರೂಮ್ಗೆ ಹೋಗಿ ಮಲಗ್ಬಿಟ್ಟಿದ್ರು. ಅವ್ರು ಅತ್ತ ಹೋಗುತ್ತಲೇ ಆದಿ ಅಮ್ಮನೆಡೆ ಪ್ರಶ್ನಾರ್ಥಕವಾಗಿ ನೋಡಿದ್ದ. ಮಮತಾ ತನಗೇನೂ ಗೊತ್ತಿಲ್ಲ ಎಂಬುವಂತೆ ತುಟಿ ಅಗಲಿಸಿ ಕತ್ತಾಡಿಸಿದ್ರು. ಯಾಕೋ ಗೊತ್ತಿಲ್ಲ, ನಾಲ್ಕೈದು ದಿನಗಳಿಂದ ಮಹೇಶ್ ಸ್ವಲ್ಪ ಒತ್ತಡದಲ್ಲೇ ಇದ್ರು. ಮಾಮೂಲಿನಂತೆ ದಿನವೂ ತೋಟಕ್ಕೆ ಬೆಳಿಗ್ಗೆ ಹೋಗಿ ರಾತ್ರಿ ಹಿಂತಿರುಗ್ತಿದ್ರು. ಯಾಕೋ ಯಾವುದೋ ಒತ್ತಡದಲ್ಲಿದ್ದಂತೆ ತೋರ್ತಿದ್ರು. ಮಮತಾ ಕೇಳಿದ್ರೆ ತೋಟದಲ್ಲಿ ಮಾಡಿಸ್ಬೇಕಾಗಿರೋ ಕೆಲಸಗಳ ಬಗ್ಗೆ, ಸಮಯಕ್ಕೆ ಸರಿಯಾಗಿ ಆಳ್ಗಳು ಸಿಗ್ದಿರೋ ಬಗ್ಗೆ, ಬೋರಿನ ವಾಟರ್ಗಳು ಕೆಟ್ಟು ನಿಂತು ನೀರು ಹಾಕ್ಸೋದಕ್ಕೆ ಆಗ್ತಿಲ್ಲ ಅಂತ ಹೀಗೆ ಸಮಸ್ಯೆಗಳ ಸಾಲನ್ನೇ ಹೇಳ್ತಾ ತೋಟಗಳನ್ನು ನಿಭಾಯಿಸೋದು ಬಲು ತಲೆನೋವಿನ ಕೆಲಸವೆಂದು ಹೇಳಿದ್ರೆ ಹೊರತು ನಿಜವಾಗಿ ಅವರ ತಲೆ ತಿಂತಿರೋ ಒತ್ತಡ ಸೃಷ್ಟಿಸಿರೋ ಸಮಸ್ಯೆ ಏನೆಂದು ಬಾಯ್ಬಿಟ್ಟಿರಲಿಲ್ಲ. ಯಾವತ್ತಿಗೂ ಅವ್ರದ್ದು ಅದೇ ಸ್ವಭಾವವೇ. ಯಾವುದೇ ಸಮಸ್ಯೆಗಳಿದ್ರೂ ಹೆಂಡತಿ ಮಕ್ಕಳ ಮುಂದೆ ಹೇಳ್ದೆ ಆದಷ್ಟು ತಾವೇ ಸರಿದೂಗಿಸ್ಕೊಳ್ಳೋದಕ್ಕೆ ಪ್ರಯತ್ನಿಸ್ತಿದ್ರು. ಎಲ್ರಿಗೂ ಯಾಕೆ ಸುಮ್ಮನೆ ಟೆನ್ಷನ್ ಕೊಡಬೇಕು, ಈ ಮನೆಯದೇನೇ ಸಮಸ್ಯೆ ಕಷ್ಟಗಳಿದ್ರೂ ಅದು ನನ್ನ ಪಾಲ್ತಿರಲಿ, ಮಡದಿ ಮಕ್ಕಳು ಅವ್ರ ಪಾಡ್ಗೆ ಖುಷಿಯಾಗಿರಲಿ ಎನ್ನೋದೇ ಸದಾ ಅವರ ಆಲೋಚನೆ ಆಗಿರ್ತಿತ್ತು. ಈಗಲೂ ಹಾಗೆ ಆದಿದ್ದು. ಊಟವಾದ ನಂತರ ಕೃತಿ, ನಿಶಾ, ಶಶಾಂಕ್ ಅಲ್ಲಿಂದ ತೆರಳುವುದನ್ನೇ ಕಾಯ್ತಿದ್ದ ಮಮತಾ ಹೊರಬಂದಾಗ ಎಂದಿನಂತೆ ಆದಿ ಊಟವಾದ ನಂತರ ಒಂದು ರೌಂಡ್ ವಾಕ್ ಹೋಗಿ ಬರೋದಕ್ಕೆ ಚಪ್ಪಲಿ ಮೆಟ್ತಿರೋದನ್ನ ಕಂಡು ಅವನೆಡೆಗೆ ಧಾವಿಸಿ ಮೆಲ್ಲನೆ ಹೇಳಿದ್ರು. ಸ್ವಲ್ಪ ಅಪ್ಪನ ಹತ್ರ ಮಾತಾಡೋ ಆದಿ, ಯಾಕೋ ಸ್ವಲ್ಪ ಹೆಚ್ಚೇ ಟೆನ್ಷನ್ನಲ್ಲಿದ್ದಾರೆ ಅನ್ಸತ್ತೆ. ನೋಡಿವತ್ತು ಊಟ ಕೂಡ ಸರಿಯಾಗಿ ಮಾಡಲಿಲ್ಲ. ಚಿಕ್ಕ ಪುಟ್ಟ ವಿಷಯಗಳಿಗೆ ಹಾಗೆಲ್ಲ ತಲೆ ಕೆಡಿಸ್ಕೊಳ್ಳೋರಲ್ಲ ಅವರು. ಏನೋ ಗಂಭೀರವಾದ ವಿಷಯವೇ ಇರಬೇಕು, ನಮ್ಮಿಂದ ಮುಚ್ಚಿಡ್ತಾ ಇದ್ದಾರೆ. ನನ್ನ ಹತ್ರ ಅಂತೂ ಏನೂ ಹೇಳಲ್ಲ ಅವರು, ನೀನಾದರೂ ಕೇಳೋ, ನನಗೂ ಟೆನ್ಷನ್ ಆಗ್ತಾ ಇದೆ ಏನೋ ಎತ್ತೋ ಅಂತ ಅಂತ ಆತಂಕದಿಂದ ಹೇಳ್ತಿದ್ದವರ ಕೈ ಹಿಡಿದು, ನಾನೆಲ್ಲ ಮಾತಾಡ್ತೀನಿ, ನೀನೇನು ಟೆನ್ಷನ್ ಮಾಡ್ಕೋಬೇಡಮ್ಮ ಅಂತ ಸಮಾಧಾನ ಹೇಳ್ದವನು ಚಪ್ಪಲಿ ಬಿಟ್ಟು ಸೀದಾ ಅಪ್ಪನ ರೂಮ್ನಡೆಗೆ ಧಾವಿಸಿದ್ದ. ನೀರಿನ ಬಾಟಲ್ನೊಂದಿಗೆ ಮಾತ್ರೆ ಹಿಡಿದು ತಂದೆಗೆ ಕೊಡೋದಕ್ಕೆ ಹೊರಟಿದ್ದ ನಿಶಾಳ ಕೈಯಿಂದ, ಕೊಡಿಲಿ ನಾನೇ ಕೊಡ್ತೀನಿ ಅಂತ ಅದನ್ನು ತೆಗೆದುಕೊಂಡು ಅಪ್ಪನ ರೂಮಿನ ಬಾಗಿಲು ತಳ್ಕೊಂಡು ಒಳಗೆ ಹೋದಾಗ ಕಂಡಿದ್ದು ಹಾಸಿಗೆ ಮೇಲೆ ಮಲಗಿ ಎರಡು ಕೈಗಳನ್ನು ಹಣೆ ಮೇಲೆ ಇಟ್ಕೊಂಡು ಸೂರನ್ನೇ ದಿಟ್ಟಿಸ್ತಾ ಏನನ್ನೋ ಯೋಚಿಸ್ತಿದ್ದ ಮಹೇಶ್. ಕೆಮ್ಮುತ್ತಾ ಅವ್ರ ಗಮನ ಸೆಳೆದ ಮಗನ ನೋಡಿದ ಮಹೇಶ್, ಯಾಕೋ ಆದಿ ಮಲಗ್ಲಿಲ್ವೇನೋ ಅಂತ ಎದ್ದು ಕೂತಾಗ ಮಾತ್ರೆ ಮತ್ತೆ ನೀರನ್ನು ಅವರ ಮುಂದಿಡಿದಿದ್ದ. ಮೌನವಾಗಿ ಮಾತ್ರೆ ನುಂಗಿದವರನ್ನೇ ನೋಡ್ತಾ, ಅಪ್ಪ ನಿಮ್ಮ ಹತ್ರ ಸ್ವಲ್ಪ ಮಾತಾಡಬೇಕು ಅಂದವನತ್ತ ನೋಡಿದವರು ನಸ್ನಗ್ತಾ, ಏನು ನಿಮ್ಮಮ್ಮ ಕಳ್ಸಿದ್ಲಾ ಅಂದಾಗ ಆದಿ ಗಂಭೀರವಾಗಿ ಕೈಕಟ್ಟಿ ನಿಂತು ತಂದೆಯತ್ತ ನೋಡಿದ್ದ.
ತಂದೆಯೊಡಗೆ ಮಾತುಕತೆ ಮುಗಿಸಿ ಅವನ ರೂಮಿಗೆ ಬಂದಾಗ ಆಗಲೇ ಅರ್ಧ ರಾತ್ರಿ ಆಗಿತ್ತು. ಬಾಗಿಲು ಹಾಕ್ದವನು ಬಂದೊದಗಿರುವ ಸಮಸ್ಯೆಯನ್ನ ಹೇಗೆ ಪರಿಹರಿಸೋದೆಂದು ಗಹನವಾಗಿ ಆಲೋಚಿಸುತ್ತಲೇ ದಿಂಬಿಗೆ ತಲೆ ಕೊಟ್ಟು ಯೋಚಿಸ್ತಿದ್ದ. ಗಾಢ ನಿದ್ರೆಯಲ್ಲಿದ್ದ ಕೃತಿ ಹೊರಳಾಡಿದಾಗ ಅವಳತ್ತ ದೃಷ್ಟಿ ಹರಿಸಿದವನು ಕೈಚಾಚಿ ಅವಳನ್ನ ಬಳಿಗೆಳೆದುಕೊಂಡಿದ್ದ. ನಿದ್ರೆಯಲ್ಲೇ ಅವನನ್ನು ಅಪ್ಪಿಕೊಂಡು I love you ಆದಿ ಎಂದು ಸಿರಿದವಳನ್ನು ನೋಡಿ ಮುಗುಳ್ನಗ್ತಾ ಅವಳ ಹಣೆಗೊಂದು ಹೂ ಮುತ್ತನ್ನಿಟ್ಟು ಅವಳನ್ನು ತನ್ನ ಎದೆಯಲ್ಲಿ ಹುದುಗಿಸ್ಕೊಂಡಿದ್ದ. ಮರುದಿನ ಮಧ್ಯಾಹ್ನದ ಫ್ಲೈಟ್ಗೆ ಆದಿ ಮದ್ರಾಸ್ಗೆ ಹೊರಟ್ಬಿಟ್ಟಿದ್ದ. ಹೋಗೋ ಮುಂಚೆ ಕೃತಿಗ್ ಕರೆ ಮಾಡಿ ಹೇಳ್ದಾಗ ಮಿಸ್ you ಆದಿ ಅಂತ ಫೋನ್ನಲ್ಲೇ ಪತಿಗೆ ಸಿಹಿ ಮುತ್ತೊಂದನ್ನು ರವಾನಿಸಿದ್ಲು. ಈ ಕತೆ ನಾಳೆ ಮುಂದುವರಿಯುತ್ತೆ. ಅವರಪ್ಪ ಏನು ಯೋಚನೆ ಮಾಡ್ತಿದ್ದಾರೆ, ಇವನು ಯಾವಾಗ ವಾಪಸ್ ಬರ್ತಾನೆ ಅಂತ ಹೇಳಿ ನಾಳೆ ನಿಮಗೆ ತಿಳಿಸ್ಕೊಡ್ತೀನಿ. ಅಲ್ಲಿ ತನಕ ನೋಡ್ತಾ ಇರಿ ನಿಮ್ಮ ಕನ್ನಡ ಸ್ಟೋರೀಸ್ ಅಂತ ಹೇಳ್ತಾ ಲವ್ you all, bye.